ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ನಾಯಿಗೆ ಇರುವ ನಿಯತ್ತ ಜ್ಯೋತಿ ನಿನಗ್ಯಾಕ ಇಲ್ಲ? ಗಾಡಿ ಹಾಸಿ ಕೊಲಲೇನ ನಿನ್ನ ಜಾಗದ ಮ್ಯಾಲ. ಪ್ರೀತ್ಯಾಗ ಮಾಡಿದಿ ಪೇಲ, ಹಚ್ಚಿದಿ ನನ್ನ ಅಳಗಾಲ, ನಿಯತ್ತಿನ ಹೆಣ್ಣ ನೀಯನಲ್ಲ ಜ್ಯೋತಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರು ದಿನದಾಗ ನನ್ನ ಕಾರ್ಯಕ್ಕೆ ವೀರು ಬರಬ್ಯಾಡ, ಜಮಖಂಡಿ ವೀರು ಬರಬ್ಯಾಡ.
ಸಾಕವೇ. ಏ ಹಾಲಾಗಿ
ಹಾ ಮುಂದ
ಹಾ ಸಾಕವಿ. ಯಾಕಂದ್ರೆ ನಮ್ ಸರ್ ಒಂದ್ ಹಾಡು ಆಡ್ತಾರ, ಆಮೇಲೆ ನಾವು ಹಾಡೋಣ.
ಆ ಭಯ ಭಯ ಇರ್ಬೇಕಷ್ಟ.
ಹಾ ಭಯ ಅಲ್ಲ, ಹಾಡ್ಲೇನು ಗೊತ್ತ?
ನೋಡಲ್ಲ ನಮ್ಮ ನಮ್ಮಮ್ಮ ನೋಡಲ್ಲ ಹೆಂಗ್ ಹೇಳತ್ರಾಗ.
ಹೋದಾಕಿ ಹೋಗ್ಲಿ ಹೊಯ್ಕೋತ,
ಹೋಗಲಿ ಬಡ್ಕೋತ.
ನಾವಂತೂ ಇರೋನು ನಕ್ಕೋತ, ಗೆಳೆಯಾರ ಜೋಡಿ ಕುಲ್ಕೋತ, ಬಾರಿಗೆ ಬ್ಯಾಸರಾಗ ಊರಿಗೆ ಉಸಿರಾಗು ಆಸೆ ಗೆಳೆಯ ನಮ್ದ.
ಹಾ
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ.
ಹಾ
ಹಚ್ಬೇಕಾಗತ್ತ.
ಹಿರಿಯ ಗಾಯಕರು ಹಾಗೂ ತಂಡದ ನಾಯಕರು ಆದಂತ ಶಿವ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದ ನಾಯಕರು ಖ್ಯಾತ ಮಾತಿನ ಗಿಳಿಯ ಖ್ಯಾತಿಯ ವರ್ಧಮಾನ ಮಾಜಿ ಅವರಿಂದ ಕೇಳಿ ಒಂದು ಸುಮಧುರವಾದ ಜಾನಪದ ಗೀತೆ.
ವರ್ಧಮಾನ್ ಮಾಜಿಲ್ ಸರ್,
Twenty twenty biscuit Dairy Milk chocolate ಕೊಡ್ತು ನಾವು ಅಣ್ಣ.
Lakshmi twenty twenty ಬಿಸಿಕ. ಹಾ ಈಗ
ಬಸವರಾಜ್ ಕೈವಾಡ ಅವರು ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು. ಆನಿ ಮತ್ತೊಂದು ಆನಿ ಚಿನ್ನಪಣಿ ಆಡಿದ ಮ್ಯಾಲ
ಈಗ ನಮ್ಮ ಹುಡುಗರು ಎಷ್ಟು ಜೋಶ್ ಇರ್ಬೇಕಂತಂದ್ರಿ, ಈಗ ನಾನೊಂದ್ ಎರಡ್ ಲೈನ್ ಆಡ್ತೀನಿ, ನೀವೊಂದ್ ಎರಡ್ ಲೈನ್ ಆಡ್ರಿ. ಆ ಕಡೆ ಹಿಂದೆ ಇದ್ರಲ್ರಿ, ಸೌಂಡ್ ಮಾಡ್ರಿ ನೋಡೋಣಂತ. ನಮ್ಮ ತಿಕೋಟ ಹುಡುಗರು ಹೆಂಗಿರ್ಬೇಕಂತಂದ್ರ, ಓಕೆ ಹೆಂಗಿರ್ಬೇಕಂತಂದ್ರ ಜಬರ್ದಸ್ತ್ ಆಗಿರ್ಬೇಕು.
ಹೆಂಗಿರ್ಬೇಕು?
ಅದು ಐದಾರ ಏನೂ ಇಲ್ಲ.
ಪರ್ಸುನಾಮಿ ಅವರು ಕೂಡ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು. ಹೆಂಗಿರ್ಬೇಕನ್ ಜೊತೆ ಮಾತಾಡ.
ಓಕೆ ಓಕೆ ಈಗ ನಾನೊಂದ್ ಎರಡ್ ಲೈನ್ ಆಡ್ತೀನಿ, ನೀವು ಒಂದ್ ಎರಡ್ ಲೈನ್ ಆಡ್ರಿ. ನಡುವೂರಾಗ ಕಡದರ ಕಡಿಲಿ, ಹೌದು ಹೌದು, ನಾ ಡ್ರೈವರ ನೀ ನನ್ನ ಲವ್ವರ.
ನೀ ನನ್ನ ಲವರ ಆ ಎಳ ದೂರ.
ಏಯ್ ಇಲ್ರಿ, ಸುಳ್ಳು ಹೇಳ್ದಾರ ಅವ್ರ.
ಏ ಹಾಡೈತದ, ನೀ ನನ್ನ ಲವರ್ ಏನ?
ಏ ಇಲ್ರಿ ಅಣ್ಣ, ಹೇಳ್ತಿಲ್ಲ ಅಣ್ಣ.
ಹಾಡೈತೆ ಹಾಡ.
ಏ ನಮ್ಮ ಅಣ್ಣ ಅದಾನ ಇಲ್ಲಿ.
ಕಮ್ಮನ ಹೆಣ್ಣು ಹುಡುಗರನ್ನ ಕಾಡಬ್ಯಾಡ್ರಿ, ನಾ ಸುಮಾರು ಇದ್ದಿದ್ದು ಕಾಡ್.
ಬೇಕಾದಾಗ ಮಾವ ಅಂತ ಹುಡುಗರು, ಬೇಕಾದಾಗ ಮಾವ
ಯಾಕಣ
ಬೇಕಾದಾಗ ಮಾವ
ಮಾಮ ನೀನರ್ ಹೇಳು, ಮಾಮ ನೀನರ್ ಹೇಳು.
ಅವ ಹೇಳತ್ತಾನ, ಬೇಕಾದಾಗ ಮಾವ ಅಂತಾರ, ಬ್ಯಾಡದಾಗ ಯಾವ ಅಂತಾರತ್ತ.
ಇಲ್ಲ ಇಲ್ಲ
ಬೇಕಾದಾಗ ಮಾವ
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ.
ಸಾಕ. ಏನೈತಿ ಏನೈತಿ ನಿನ್ನ ಮನಸ್ಸಿನ್ಯಾಗ ಮ- ಏನೈತಿ? ಮದ್ವಿ ಆಗಕ ವಲ್ಲನತಿ, ಕರಿಮನಿ ಮಾಲೀಕ ಅಲ್ಲನತಿ. ಮಲಗಿದ ಮಂಚಕ ಏನ್ ಹೇಳತಿ ನೀ? ಮಲಗಿದ ಮಂಚಕ ಏನ್ ಹೇಳತಿ? ಏನೇನ್ ಹೇಳತಿ? ಅವಿ
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ. ಈ ಹಾಡು
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸಾಯಿ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀ ಸಾಯಿ.
ಹಾ ಹಾ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ನಾಯಿಗೆ ಇರುವ ನಿಯತ್ತ ಜ್ಯೋತಿ ನಿನಗ್ಯಾಕ ಇಲ್ಲ? ಗಾಡಿ ಹಾಸಿ ಕೊಲಲೇನ ನಿನ್ನ ಜಾಗಾದ ಮ್ಯಾಲ, ಪ್ರೀತ್ಯಾಗ ಮಾಡಿದಿ ಪೇಲ, ಹಚ್ಚಿದಿ ನನ್ನ ಅಳಗಾಲ, ನಿಯತ್ತಿನ ಹೆಣ್ಣ ನೀಯನಲ್ಲ ಜ್ಯೋತಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರು ದಿನದಾಗ ನನ್ನ ಕಾರ್ಯಕ್ಕೆ ವೀರು ಬರಬ್ಯಾಡ, ಜಮಖಂಡಿ ವೀರು ಬರಬ್ಯಾಡ.
ಸಾಕವೇ. ಏ ಹಾಲಾಗಿ
ಹಾ ಮುಂದ
ಹಾ ಸಾಕವಿ. ಯಾಕಂದ್ರೆ ನಮ್ ಸರ್ ಒಂದ್ ಹಾಡು ಹಾಡ್ತಾರ, ಆಮೇಲೆ ನಾವು ಹಾಡೋಣ.
ಆ ಭಯ ಭಯ ಇರ್ಬೇಕಷ್ಟೆ.
ಹಾ ಭಯ ಅಲ್ಲ, ಹಾಡ್ಲೇನು ಗೊತ್ತ?
ನೋಡಲ್ಲ ನಮ್ಮ ನಮ್ಮಮ್ಮ ನೋಡಲ್ಲ ಹೆಂಗ್ ಹೇಳತ್ರಾಗ.
ಹೋದಾಕಿ ಹೋಗ್ಲಿ ಹೊಯ್ಕೋತ,
ಹೋಗಲಿ ಬಡ್ಕೋತ.
ನಾವಂತೂ ಇರೋನು ನಕ್ಕೋತ, ಗೆಳೆಯಾರ ಜೋಡಿ ಕುಲುಕೋತ, ಬಾರಿಗೆ ಬ್ಯಾಸರಾಗು ಊರಿಗೆ ಉಸಿರಾಗು ಆಸೆ ಗೆಳೆಯ ನಮ್ದ.
ಹಾ
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ.
ಹಾ
ಹಚ್ಬೇಕಾಗತ್ತ.
ಅಂತಂದ್ರೆ ಏನ್ರಿ, ನಮ್ಗೆ ಸಪೋರ್ಟ್ ಮಾಡ್ಬೇಕಂದ್ರೆ.
ಹಾ ಸಾಕು ಬಿಡವಿ, ಸಾಕ ಸಾಕ ಬಾ. ಹಾ ಈಗ ಆತ್ಮೀಯ ಸೋದರರಾದಂತ ವರ್ತಮಾನ್ ಮಾಂಜ್ರಿ ಅವರಿಂದ ಟ್ವೆಂಟಿ ಟ್ವೆಂಟಿ ಅದ್ರಾಗ ಮಿಕ್ಸ್ ಅಂತ ಬರ್ತಾರ. Twenty twenty I P L R C B ಹವಾ ಫುಲ್ಲ, ಈ ಸಲ ಕಪ್ಪ ಬಿಟ್ಟಿಲ್ಲ. ಬಾಳದಿಂದ ಕನಸ ಹದಿನೆಂಟೇ ವರ್ಷ ಆಡಿವ ಗಚ್ಚೆ ಗುಲಾಲ. ಹಾ ಲಾಕ್ ತಗ್ಸ್ಕೊಂಡ್ ಬರ್ತಂಗಪ್ಪ, ಒಂದ್ ನಿಮಿಷ ಲಾಕ್ ತೆಗಿಯನ. ಇಲ್ಲ ಇಲ್ಲ, ನಮ್ಮ ಅದಾನ, ಏನ್ ತಪ್ಪು ತಿಳ್ಕೊಬೇಡ್ರಿ.
ಹೌದು
ಸಾರಿ
ಸರ್, ಇನ್ನೊಂದು ಮೈಕ್ ಐತೆ.
ಸಮಾಧಾನ ಸಮಾಧಾನ ಶಾಂತಿ. ಟ್ರ್ಯಾಕ್ ಟ್ರ್ಯಾಕ್ ಕೊಡ್ರಿ ಮಾಲಕರು. ಯಾವೂರ
ದೋಸ್ತ, ಅವನು ದೃಷ್ಟಿ.
ಕಾಕ? ಕಾಕ ಹೆಂಗದಾಳಿ ಹುಡುಗಿ?
ಅటు ಚಂದ ಅದೀನಿ,
ಬೆಂಕಿ ಅದಾಳಿಲ್ಲ? ಬಂದ್ ಬಂದ್ ಬೆಂಕಿ ಅದಾಳಿಲ್ಲ ಹುಡುಗಿ?
ಅటు ಚಂದ. ಹಾ, ಬೆಂಕಿ ಅದಿನ ಬೆಂಕಿ
ಕಾಕ ಯೋಚನೆ ಮಾಡ್ತಾನ, ಬರೋದು ಬಂದಾಳ ಇನ್ನೊಂದ್ ಐವತ್ತು ವರ್ಷ ಮೊದಲ ಬರ್ಬೇಕಿತ್ತಲ್ಲ ಆತ ಯೋಚನೆ ಮಾಡತ್ತಾನ.
ಅಲ್ಲ, ನನ್ನಂತ ಹುಡುಗಿ ಪಡಕ ಇವ್ರು ಪುಣ್ಯ ಮಾಡಿರ್ಬೇಕು ಗೊತ್ತಾ?
ಏನ್ ಮಾಡಿರ್ಬೇಕು?
ಪುಣ್ಯ ಮಾಡಿರ್ಬೇಕು, ಯಾಕಂದ್ರೆ ಅಟ್ಟ ಸ್ಮಾರ್ಟ್ ಕ್ಯೂಟ್ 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 ಅದೀವಲ್ಲ.
ಯಾಕ ಅಲ್ಲ, ಉಳಿದ ಹುಡುಗಿಯರ್ ಕಡೆ ಅವು ಏನೂ ಇರಂಗಿಲ್ಲ.
ಅದೇ ಹುಡುಗಿಯರ್ ಹಿಡ್ಕೊಂಡೆ ಹೇಳಿದ್ ನಾನು, ಹುಡುಗಿಯರ್ ಯಾಕಂದ್ರೆ ಹುಡುಗರು ಆತರ ಇರಂಗಿಲ್ಲ.
ಅದ ಹೇಳತ್ತೀನಿ ಅವಿ, ನಿನ್ ಕಡೆ ಬಿಟ್ರೆ ಬೇರೆ ಹುಡುಗ ಕಡೆ ಅದು ಇರಂಗಿಲ್ಲ.
ಹಾ, ಏ ಇಲ್ಲ, ನಮ್ ಹುಡುಗಿಯರ್ ಅಟ್ಟ ಸ್ಮಾರ್ಟ್ ಇರ್ತಾರ ಗೊತ್ತಾ? ನಮ್ ಹುಡುಗಿಯರ್ ಅಟ್ಟ ಸ್ಮಾರ್ಟ್.
ಅದೇ ಹೇಳತ್ತೀನಿ, ಅದು ಬೇರೆ ಹುಡುಗರ ಕಡೆ ಇರಂಗಿಲ್ಲ ಏನು.
ಹಾ, ಏ ನಿಮ್ಗೆ ಹೆಂಗ್ ತಿಳಿತು? ಹಾ,
ಅದೇ ಹೇಳತ್ತೀನಿ, ಸ್ಮಾರ್ಟ್ ಮತ್ತೆ ಬ್ಯೂಟಿ ಬೇರೆ ಹುಡುಗ ಕಡೆ ಇರಂಗಿಲ್ಲ ಏನೋ ಅಂತ ಕೇಳತ್ತೀನಿ.
ಅದೇ ನಾ ಹುಡುಗಿಯರ್ ಹಿಡ್ಕೊಂಡೆ ಹೇಳತ್ತೀನಿ, ನಮ್ ಹುಡುಗಿಯರೆಲ್ಲ ಅటు ಚಂದ ಇರ್ತಾರ ಅಂತ ಹೇಳ್ದೆ ನಾನು.
ಅದೇ ನೀ ಏನಂದಿ, ಎಲ್ಲಾರು ನೋಡ್ತಾನಿಲ್ಲ, ನನ್ನ ಪಡ್ಯಾಕ ಪುಣ್ಯ ಮಾಡಿರ್ಬೇಕಂದು. ಅದು ನಿನ್ನ ಕಡೆ ಬಿದ್ರೆ ಬೇರೆದವ್ರ ಕಡೆ ಇರಂಗಿಲ್ಲೇನು?
ಅಲ್ಲ, ನಮ್ಮಂತವ್ರ ಹುಡುಗಿಯರ್ ಅಂತ ಹೇಳಿದ್ ನಾ, ಹುಡುಗಿ ಅಂತ ಹೇಳಿಲ್ಲ, ನಮ್ಮಂತವ್ರ ಹುಡುಗಿಯರ್ ಅಂತ ಹೇಳಿದ್ ನಾನು ಗೊತ್ತಾ? ನನ್ಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ ಹೆಣ್ಮಕ್ಳು.
ಅವಿ ಅವಿ ಇನ್ನೊಮ್ಮೆ ಚಪ್ಪಾಳೆ ಬಾರ್ಸ್.
Thank you, thank you so much.
ಹುಡುಗರು ಯಾರು ಬಡಿಬೇಡ್ರಿ, ಹುಡುಗಿಯರ ಕಡೆ ಆಟ ಬಾರಿಸ್ಲಿಕ್ಕೆ.
ಏ ನಮ್ಮ ಅಣ್ತಂಬ್ರು ಹೊಡೆದ್ರೆ ನಡೀತೈತಿ, ನಮ್ಮ ಅಣ್ತಂಬ್ರು ಹೊಡೆದ್ರೆ.
ಏ ಬೇಡ, ಗಂಡ ಜಾತಿಗೆ ಅವಮಾನ. ಹಾ ಹೊಡ್ಸವಿ.
ಏ ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ನೀವು ಕರೆ ಮಾಡುತ್ತೀರ ಚಂದಾದರು ಸ್ವಿಚ್ ಆಫ್ ಆಗಿದ್ದಾರೆ.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮಗೆ ನಮಗ ಕೇಳಲ್ಲ.
ಏ ನಮ್ ಹುಡುಗರ ಅವಾಜ್ ಕೇಳ್ತ, ಏ ನಮ್ ಹುಡುಗರ ಅವಾಜ್ ಕೇಳ್ತಾನ.
ಹಾ, ಅಯ್ಯೋ ಸಾಕು, ಯಾಕಂದ್ರ ನಾವು ಮಾಡಿ ಹಾಕ್ತೀವಲ್ಲ ಬಟ್ಬುಟ್ಟಾಗಿ.
ಹಾ ಅವೇ ಅವೇ ಒಂದ್ ನಿಮಿಷ ತಡಿ. ಅವೇ ಓ ಓ ಒಂದ್ ನಿಮಿಷ ತಡಿ. ಈಗ ರಾಕ್ ಸ್ಟಾರ್ ಜ್ಯೋತಿ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ರಾಕ್ ಸ್ಟಾರ್ ಜ್ಯೋತಿ ಅವರು ಎಲ್ಲಿದ್ದಾರೋ ವೇದಿಕೆ ಮೇಲೆ ಆಗಮಿಸಬೇಕು ದಯಮಾಡಿ.
ಅಯ್ಯೋ ನಮ್ ಹೆಣ್ಮಕ್ಳಿಗೆ ಒಂದ್ಸಲ ಜಾಗ ಬಿಡ್ರಿ ಬರಾಕ,
ಹಾ ಹಾ ಅವಿ ಏನೋ ಮಾತಾಡ್ತಿದ್ದಿಲ್ಲ, ಮಾತಾಡೀಗ.
ಯಾಕಂದ್ರ ನಾವ್ ಮಾಡಿ ಹಾಕ್ತಿವಲ್ಲ, ತಿಂದು ಹಣ್ಮಂತರ ಕೂತಿರ್ತೀರಿ, ನಿಮಗೆ ಮಾತಲ್ಲ.
ಏ ನಾವು ತಂದ ಹಾಕ್ಲಾರ್ದ ನೀ ಎಲ್ಲಿ ಮಾಡಿ ಹಾಕ್ತಿ?
ನೀವು ಕುಡಿದು ಯಾವ ಗಟ್ರ ದಂಡಿ ಒಳಗೆ ಎಲ್ಲೆಲ್ಲಿ ಬಿದ್ದಿರ್ತೀರಿ ಯಾರಿಗ್ ಗೊತ್ತು? ನಾವ್ ಯಾಕಂದ್ರೆ ದುಡ್ಡು ಸಾಕ್ತೀವಿ ನಿಮಗ.
ಅವಿ
ಹಾ, ಕೇಳ್ದ ರೊಕ್ಕ ಕೊಡ್ತೀವಿ ನಿಮಗ.
ಅವಿ ನೀ ಬಡದ ರೊಟ್ಟಿ ನಡೆಸ್ಬೋದು, ರೊಟ್ಟಿ ಮಾಡಿಸ್ಬೋದು ಕರಿ, ನಾವು ಕುಡ್ದ ಸರ್ಕಾರನ ನಡೆಸ್ತೀವಿ.
ಹಾ ಹಾ,
ಬರಬರ ಐತಿಲ್ರಿ ಜಡ್ಸ.
ಅಯ್ಯೋ ಅಯ್ಯೋ, ಸರ್ಕಾರ ನಡೆಸ್ತಿರೋ ಏನು ಉದ್ಧಾರ ಮಾಡ್ತಿರೋ, ಅದೆಲ್ಲ ಮನೆ ಸಂಸಾರ ನಡ್ಸಕ್ ಹೋಗ್ರಿ ನೀವು.
ಏ ಅವಿ ಒಂದ್ ಮಾತು ಹೇಳ, ನಾವೊಂದ್ ಹಾಡ ಆಡ್ಲಿ ನಿನ್ನ ಮೇಲಿಗೆ.
ಹಾ, ಏನದು? ಹಾ, ಹಾಡ್ಲಾ? ಹಾ,
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡಿ ಹಾಕಿ ನಿನ್ನ ಸುಡತಿದ್ದ.
ಲಕ್ಷ್ಮೀ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ನಿಕ್ಕಿನ ಒಂದ್ ಕೈ ನೋಡಿ ಬಿಡುನ್ರಿ ಈಕಿನ. ನೀವು ನಮ್ಮ ಸಲುವಾಗಿ ಇಂಥದೊಂದು ಹಾಡ ಬರ್ದಿ ನನ್ನ ಹಾಡು ನೋಡೋಣ.
ಅಯ್ಯೋ ಅಡಿವಲ್ಲ.
ಯಾವ್ದು ಹಾಡಿ ಹಾಡು ನೋಡೋಣ.
ಹಾ, ಯಾರ್ಯಾರ ಬರತೀರೋ?
ಅವೇ ನಿಮ್ಮ ಮನೆಗೆ ಯಾರ್ಯಾರು ಬರ್ತಾರೋ ಯಾರ್ಯಾರು ಬಿಡ್ತಾರೋ ನಮ್ಗೆ ಯಾಕೆ ಬೇಕಾದ? ಅದು ನೀನು ಪರ್ಸನಲ್ ವಿಷಯ.
ಅಯ್ಯೋ
ಯಾರ್ಯಾರು ಬರ್ತೀರಿ ಅಂದ್ರೆ ನಮ್ಮ ಹುಡುಗರು ಬಾಳೆನ ಹಚ್ಚಿ ಬಿಡ್ತಾವ ಮತ್ತ.
Hello, excuse me, excuse me, ಠೇರ್ ಠೇರ್ ಗೊತ್ತಾ, ಒಂಚೂರು ನಿಂದ್ರಿ.
ಹಾ ಹಾ ಹೇಳು.
ಯಾರ್ಯಾರ ಬರತೀರೋ?
ನಾವಲ್ಲ, ನಾವ್ ಏ ಏ ಏ ನಾವಲ್ಲ, ನಾ ಬರಂಗಿಲ್ಲ. ನೀವು ಹೋಗ್ತೀರೇನ?
ಓಯ್, ಅದು ಅದು ಕವನ ಐತಿ, ಕವನ ಕವನ.
ಅವರು ಅಲ್ಲ. ಕವನ ಹಾ ಹಾಡು.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ? ನಮ್ಮ ಬಾಣ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ಬೆಣ್ಣಿಯಂಗ ಇರತೀರೋ, ಆ ಬೆಣ್ಣಿಯಂಗ ಮಾತ ಹೇಳತೀರೋ? ಬೆಣ್ಣಿಯಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ? ಹುಡುಗ್ಯಾರ ಹಿಡಿದು ಅಂಟಿಗಳ ತನಕ ಮೆಂಟೇನ ಮಾಡ್ತೀರೋ?
ಏ ಒಂದ್ ನಿಮಿಷ ತಡಿ. ಇದಕ್ಕಿಂತ ಮುಂಚೆ ನಮ್ಮ ಅಣ್ಣಾರೊಂದು ಹಾಡ ಹಾಡಿ ಬಿಟ್ಟಾರ, ಭಜನಾ ಪದ, ಯಾರನ್ನ ನಂಬಬೇಕು.
ಏನದು?
ಹಾ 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 ದಯಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬಂದು, ಯಾಕಂದ್ರ ಯಾರು ಅಟಾಪ್.